ಅಕ್ಕ ಅಕ್ಕನೂ ಮನ್ಯಾಗಿಲ್ಲ, ಎಲ್ಲಿ ಹೋಗ್ಯಾಳೋ ಯಾಂಬಾಲ. ನಂದು ಯಾತ್ರ ಜಲಮ್ಮ ಅಲ್ಲ, ಯಾವುದು ದಂಡಿನ ಇಲ್ಲ. ವಯಸ್ಸರೇ ಆಗೈತಿ, ಮದ್ವೆ ಮಾಡ್ಕೋಬೇಕಂದ್ರೆ ಯಾರು ಒಬ್ರು ಹೆಣ್ಣು ಕೊಡುವಾರ. ಏನು ಒಟ್ಟು ಸಾಕು ಸಾಕಾಗಿ ಹೋಗೈತಿ. ನಮ್ಮ ಅಕ್ಕಗರೆ ಗಂಡ ಸಾತ್ ಕಿರಂದ ಆಕಿ ಇದ್ವಿ ಆಗಿ ಮನ್ಯಾಗ ಕೂತಾಳ. ನನಗೂ ಏನ್ತಿಲ್ಲ ಏನಿಲ್ಲ, ನಂದೊಂದು ಬಾಳೆ ಈ ನಮ್ಮನೆ ಒಟ್ಟ ಏನು ಮಾಡಬೇಕು ಒಂದು ತಿಳಿಲ್ದಂಗೆ ಆಗೈತಿ. ಭಗವಂತ ಹೆಂಗೆ ಮಾಡುದನ್ನ ಒಟ್ಟ. ಹಾಂ ದೇವ್ರ, ಒಳ್ಳೆ ಬರಾಬರಿ ಹಗ್ಗ ಸಿಕ್ಕೈತಿ ನನಗೀಗ. ಇದ ಹಗ್ಗ ತೊಗೊಂಡು ಏನತ್ಲೆ ಸುಮ್ಮ ಉರ್ಲ್ ಹಾಕೊಂಡು ಸಾಯ್ದ ಭಾಳ ಚಲೋ ಆತ. ನಾ ಒಟ್ಟು ಎಲ್ಲಿದ ಕಡೆ ನಿಗ್ರ ಇಲ್ಲ ಯಾವುದು, ಸುಮ್ಮ ನೀಗಿಡ್ದು ಹೋಕೈತಿ ಮನುಷ್ಯ ಎಲ್ಲಿದ ಕಡೆ. ಎಟ್ಟತ್ರಿ ಅವನು ನಡ್ಡಿ ಎಲ್ಲಿ ಏನು ನೋಡೋದೈತಿ ಏನು ಮಾಡೋದೈತಿ. ಬೇಡ ಬೇಡ, ಹೆಂಗಿದ್ರು ಹಗ್ಗ ಸಿಕ್ಕೈತಿ, ಹೆಂಗಿದ್ರು ಅಕ್ಕ ಮನ್ಯಾಗಿಲ್ಲ, ಹೋಗಿ ಎಲ್ಲರಿ ಹೋಗಿ ಉರಿಗಿಲ್ಲ ಹಾಕೊಂಡು ಸತ್ತು ಬಿಡ್ತಾನೆ. ಹಿಂಗಾದ್ರ ಬಗ್ಗೆ ಹರಿಯಂಗಿಲ್ಲ. ಹ್ಞೂ ನೋವು ನಾಡಿ ಒಂದು ಗಿಡ ನೆಟ್ಟಗನ ಹೋಗ್ಯಾವ ಎಲ್ಲ, ಒಂದು ವಂಕ ಇಲ್ಲ. ಒಂದು ಈಟ್ರ ಹಿಂಗೆ ಹೊಳ್ಳಿದು ಅಂದ್ರೆ ಅದಕ್ಕೆ ಅವ್ರು ಹಾಕೊಳಕ್ಕೆ ಪಾಡಾಕತಿ. ಎಲ್ಲರೇ ಬಾಗಿದ ಗಿಡ ಆಯ್ತ ನೋಡ್ತಾನ ಅಂದ್ರೆ ಅದಕ್ಕೆ ಪಾಡಾಕತಿ. ಹಾಂ, ಅಲ್ಲಿ ಒಂದು ಐತಿ ಗಿಡ, ಅದಕ್ಕೆ ಹಾಕಿದ್ರ ಆತು ಹಗ್ಗ ನೋವು ಹಡ್ಡಿ. ಹಾಂ, ಇಲ್ಲೇ ಗಿಡ ಒಂದು ಬಾಗೈತಿ, ಅದ ಗಿಡಕ್ಕನ ಹಗ್ಗ ಹಾಕಿ ಅದಕ್ಕೆ ಉರುಳು ಹಾಕೊಂಡು ಸಾಯ್ತನ. ಹೌದು, ಇದ ಗಿಡ ಬರಾಬರಿ ಐತಿ, ಟೊಂಪಿ ಪಚ್ಚ ಐತಿ, ಇದಕ್ಕೆ ಹಾಕೋತನ. ಅಕ್ಕ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಕ್ಕ, ಕ್ಷಮಿಸ್ಬಿಡು. ಯಾತ್ರ ಜನ್ಮ ನನಗೆ ಮೂವತ್ತೈದು ವರ್ಷ ಆದರೂ ನನ್ನ ಮದುವೆ ಇಲ್ಲ ಏನಿಲ್ಲ. ಅಲ್ಲಿ ಮಗ್ಗಲ್ದ ಮನೆಯವರು ಕೊಡ್ತೀನಂದ್ರೆ ಅವರು ಸುಳ್ಳು ಮಾಡ್ರ. ಕೇಳಂತಲೇ ನೌಕರಿ ಹಿಡ್ದವ್ ಕೊಡ್ತನು, ಸಾಲಿ ಕಲ್ತವ್ರಿಗೆ ಕೊಡ್ತನು, ಆಸ್ತಿ ಇದ್ದವ್ರಿಗೆ ಕೊಡ್ತನು ಅಂತತಾರ. ನಮ್ಮಂಥ ರೈತರಿಗೆ ಯಾರು ಕೊಡ್ತಾರೆ ಹೆಣ್ಣಕ್ಕ, ಯಾರು ಕೊಡ್ತಾರು? ಅದಕ್ಕಾಗಿ ನಮಗೆ ಹಗ್ಗ ಗತಿ ಅಕ್ಕ, ನಮಗೆ ಹಗ್ಗ ಗತಿ. ಇದನ್ನ ಉರ್ಲ್ ಹಾಕೊಂಡು ಸತ್ತು ಹೋಗಿ ಬಿಡ್ತೀನಕ್ಕ. ನಂದು ಯಾತ್ರ ಬಾಳೆ ಇನ್ನು ಮೇಲತ್ತ. ದಯವಿಟ್ಟು ಅಕ್ಕ ನನ್ನ ಕ್ಷಮಿಸಿಬಿಡಕ್ಕ, ಕ್ಷಮಿಸಿಬಿಡು.
ಮೋಟ್ರ ಚಾಲು ಮಾಡ್ಕೊಂಡ್ ಒಂದ್ ಹೊರಿ ಮೇವು ತೊಗೊಂಡ್ ಬಾರ್ಪ ಅಂತ ಹೇಳಿ ಕಳ್ಸೇನಿ. ಇನ್ನ ಇಟ್ಟೊತ್ತಾದ್ರೂ ಮೇವು ಇಲ್ಲ ದನಗಳಿಗೆ. ಹೋದಂದ್ರ ಆ ಕಡೆ ನೋಡ ಏನ್ ಮಾಡ್ತಿ, ವಾತ್ ಒದರಾಕತ್ತು ದನಗಳ ಕಳ್ಳು ಕೇಳಿಲ್ಲ. ನಾನಾ ಬನ್ನಿ ಒಂದ್ ಹಿಡಿ ಒಯ್ಬೇಕತ್ತಂದ್ ಎಲ್ಲಿ ಹೋಗ್ಯಾನೋ ಏನೋ, ಯಾವಾಗ ಬರ್ತಾನ ಬರ್ಲಿ. ಏನ್ ಮಾಡ್ತಿ ನಂದರ ಎಂಥ ಜೀವನ. ಸಣ್ಣ ವಯಸ್ಸಾಗ ಗಂಡ ಸತ್ ಹೋದ, ನಂದೊಂದು ಹನಿವಾರ ಸುಮಾರನ ಇರ್ಲಿ, ಏನಾಕೈತಿ ಆಗ್ಲಿ. ನಾನ ಒಂದ್ ತೇಕ್ ಮೇವು ತೊಗೊಂಡ್ ಹೋಗ್ತೇನೆ. ಮತ್ತೊಬ್ಬನ ಮದುವೆ ಆಗಿ ಹೋಗ್ಬೇಕತ್ತೀನಿ. ಮದುವೆ ಆಗಿ ಹೋದ್ರ ನಮ್ಮ ತಮ್ಮನ ಜೀವನ ಹೆಂಗೆ? ಇಲ್ಲ, ನಾ ಮದ್ವೆ ಮಾಡ್ಕೊಂಡು ಹೋದ್ರ ನಮ್ಮ ತಮ್ಮಗೆ ರೊಟ್ಟಿ ಮಾಡೋರ್ ಬೇಕಲ್ಲ, ಅದಕ್ಕೆ ಬ್ಯಾಡ ತಂದ ಹರಿ ಜನ್ಮ ಸುಟ್ಕೋತ ಇಲ್ಲೇ ಅದಾನಿ. ಏನು ಮಾಡಲಿ, ಏನು ನಾನು ಹನಿಬಾರ್ದಾಗ ಇದ್ದದ್ದು ಆಕೈತಿ. ಇದು ತಪ್ಪಲ ಮುರ್ಕೊಂಡ ಹೋಕ್ಕನು. ಹೌ, ಇಲ್ಲಿ ಯಾರು ನಿಂತಾರ ಹಿಂಗ? ನಮ್ಮ ತಮ್ಮನಗತ್ಯಾರ ಕಾಂತಾನು ನೋಡ್ತನಗಪ್ಪ, ಮುಂದಕ್ಕೂತಾರ ಹೋಗಿ. ಯವ್ವ
ಯಪ್ಪ ದೇವ್ರ, ನನಗೆ ಬಂದ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಯಾಕಂದ್ರೆ ಒಂದು ಹೆಣ್ಣಿಗಾಗಿ ಇವತ್ತು ನಾವು ಉರ್ಲ್ ಹಾಕೊಂಡು ಸಾಯಿ ಪರಿಸ್ಥಿತಿ ಬತ್ತು ದೇವ್ರ. ದೇವ್ರ, ನಾ ಉರ್ಲ್ ಹಾಕೊಂಡು ಸತ್ತು ಹೋಗಿಬಿಡ್ತೀನಿ ಭಗವಂತ, ಸತ್ತು ಹೋಗಿಬಿಡ್ತೀನಿ. ಇನ್ನೇನೈತೆ?
ಯವ್ವ, ನಮ್ಮ ತಮ್ಮ ಕಾಳಿಗೆ ಹಗ್ಗ ಹಾಕೊಂಡಾನ ಯವ್ವ. ಯಪ್ಪ ತಮ್ಮ, ಯವ್ವ ಯವ್ವ, ಯಾಕೋ ಯಪ್ಪ ತಮ್ಮ, ಯಾಕೋ ಯಪ್ಪ ಕಾಳಿಗೆ ಯಾಕೆ ಹಗ್ಗ ಹಾಕೊಂಡಿಯೋ?
ಅಕ್ಕ
ತೆಗಿಯೋ ಯಪ್ಪ, ಯಪ್ಪ ಬ್ಯಾಡ, ಏನಾಗೈತ್ ನಿನಗ?
ಅಕ್ಕ ಅಕ್ಕ ಬಿಡಕ್ಕ, ನಾ ಉರ್ಲ್ ಹಾಕೊಂಡು ಸಾಯ್ಬೇಕು ಬಿಡಕ್ಕ, ನನ್ನ ಬಿಡ.
ಬ್ಯಾಡ ಯಪ್ಪ, ನಿನಗೆ ಏನಂತ ತ್ರಾಸ ಆಗೈತಿ ಹೇಳು ಯಪ್ಪ, ಹೇಳು ಕರಿಯಪ್ಪ, ಹೇಳ.
ಅಕ್ಕ, ನಮ್ದು ಯಾತ್ರ ಬಾಳೆ ಅಕ್ಕ, ಯಾತ್ರ ಬಾಳೆ ಅಲ್ಲ. ನಿನಗ ಗಂಡಿಲ್ಲ, ನನಗ ಮೂವತ್ತೈದು ವರ್ಷ ಆದರೂ ಯಾರು ಒಂದು ಹೆಣ್ಣು ಕೊಡಾಕ ತಯಾರಿಲ್ಲ. ಇವತ್ತು ಅವ್ರೇನೋ ಮದ್ವೆ ಮಾಡಿ ಯಾದಿ ಮೇಲೆ ಸಾದಿ ಮಾಡಿ ಅಲ್ಲೇ ಬಿಟ್ಟು ಬರ್ತಾರತ್ತ. ಅಲ್ಲ, ಮಗ್ಗಲ್ದನವ್ರ ಮದ್ವೆ ಮಾಡಿ ಕೊಡಾಕ ತಯಾರಿಲ್ಲ. ನಿನ್ ಬ್ಯಾರೆದವ್ರು ನಮಗೆ ಯಾರು ಕೊಡ್ತಾರಕ್ಕ, ನಮ್ಗೆ ಯಾರು ಹೆಣ್ಣು ಕೊಡ್ತಾರು? ಅದಕ್ಕಾಗಿ ಏನು ಬ್ಯಾಡ ಅಂತ ಹೇಳ್ಕರಿ ನಾನು ಉರ್ಲ್ ಹಾಕೊಂಡು ಸಾಯ್ಬೇಕಂತೇಳಿ ನಿರ್ಧಾರ ಮಾಡಿನಕ್ಕ. ಬಿಡಕ್ಕ, ನಾ ಸಾಯ್ತೀನಿ ಬಿಡಕ್ಕ, ಬಿಡಕ್ಕ, ನಾ ಸಾಯ್ಬೇಕು ಸಾಯ್ಬೇಕು ಬಿಡಕ್ಕ, ನಾನು ಸಾಯ್ಬೇಕು.
ಬಿಡು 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 ತಮ್ಮ, ಬಿಡು. ಹಲೋ ತಮ್ಮ, ನಾ ಗಂಡ ಸತ್ತಾಗನ ನಾ ಸತ್ತು ಹೋಗಿನಿ ಅಂದ್ರ ನಮ್ಮ ತಮಗೆ ಯಾರು ಅಡ್ಗೆ ಮಾಡಾರ ಇಲ್ಲ ತಂದ ನಾ ನಿನ್ನ ದಸಿನ ಜೀವನ ಕಾದಾನು, ಜೀವನ ಉಳಿಸ್ಕೊಂಡಾನೆ. ಅದನ್ನ ತಲೆಯಾಗಿಂದ ತೆಗಿ. ಎಲ್ಲಾರು ಹೆಣ್ಣು ನೋಡಿ ನಿನಗೆ ಮದ್ವೆ ಮಾಡ್ತಾನೆ ಅಪ್ಪ, ನಡಿ ಬೇಡ
ಬ್ಯಾ ನನ್ನ ಮದುವೆನೂ ಬೇಡ, ನನ್ನ ಜೀವನನೂ ಬೇಡ ಅಕ್ಕ. ಒಟ್ಟು ನನಗೆ ಸಾಕು ಸಾಕಾಗಿ ಚಲಮ್, ನನಗೆ ಯಾರು ಹೆಣ್ಣು ಕೊಡಂಗಿಲ್ಲ ಅನ್ನೋದು ನನಗೆ ಗೊತ್ತಾಗೈತಿ. ಬ್ಯಾಡಕ್ಕ, ನಾ ಸಾಯ್ತನ, ಬಿಟ್ಟು ಬಿಡಕ್ಕ, ನನ್ನ ಬಿಡಕ್ಕ.
ಬ್ಯಾಡು. ಈ ಜೀವಕ್ಕೆ ಏನಾರ ಮಾಡ್ಕೊಂಡ್ ಸಾಯ್ತಿಲ್ಲ, ನಿನ್ಕ ಮೊದಲು ನಾನ ಸಾಯ್ತೀನಿ ಸರಿ, ಇರ್ ನೀನ ಒಬ್ಬ.
ಅಕ್ಕ ಬ್ಯಾಡಕ್ಕ, ನೋಡಕ್ಕ, ನೀನು ಸಾಯಿದ್ ಬೇಡ, ನಾನು ಸಾಯಿದ್ ಬೇಡ. ನಮಗೇನು ಸಿಕ್ಕರೆ ಸಿಗ್ಲಿ, ಸಿಗ್ಲಿಕ್ಕೆ ಬಿಡ್ಲಿ. ಆದ್ರೆ ಆಯ್ತಿಲ್ಲೋ ಸಾಯಿ ತೆಗೆದು ಹಾಕ್ತೀನಕ್ಕ. ನೀನು ಏನು ಮಾತಾಡಕ್ಕೆ ಹೋಗ್ಬೇಡಕ್ಕ, ದಯವಿಟ್ಟು. ಏನು ಸಾಯಿದ್ ಬೇಡಕ್ಕ, ಭೂಮಿ ಮೇಲೆ ಇದ್ದು ಬದುಕಿ ತೋರ್ಸುನು ಹೆಂಗೈತೆ ಅಂತ ಹೇಳ್ಕೇರಿ ಜೀವನ.
ಹಂಗಲ್ಲೋ ತಮ್ಮ, ಆಡಿನ ಮಲ್ಲಿಗೆತೆ ಇಬ್ರು ಅದೀವಿ.
ಹಾಂ
ನಿನಗ್ ಜೋಡ್ ನಾ, ನನಗ್ ಜೋಡ್ ನೀ. ನಿನಗೆ ಎಲ್ಲಾರ ಹೆಣ್ಣು ತೆಗೆದು ಮದ್ವಿ ಮಾಡ್ತಾನು ಬಾ.
ನಡಿ ಅಕ್ಕ ಹಂಗಾದ್ರೆ.
ಹ್ಞೂ ಬಾ.
ಟೈಮ್ ಒಂದು ಭಾಳ ಆತು, ದೌಡ ಬಾ ಅಂತ ಹೇಳಿರ್ ಪೌನ್ಯಾರ. ತಂಗಿ, ಏ ಸುಸ್ಲವ, ಹೊರಗೆ ಬಾ.
ಓ ಅಣ್ಣ, ಏನಾತಣ್ಣ?
ಏನಾತತ್ ನನ್ನ ಕೇಳ್ತೇನ? ಇವತ್ತು ಪೌನ್ಯಾರ ಬಾ ಅಂದಾರ ನಿನ್ನ ಕರ್ಕೊಂಡು. ಹ್ಞೂ ಅಂದ್ರೆ ಇವತ್ತು ಯಾದಿ ಮ್ಯಾಲೆ ಶಾದಿ ಮಾಡ್ಕೊಂಡು ಮದುವಿನ ಫಿಕ್ಸ್ ಅಂತ ಹೇಳ್ಯಾರ.
ಹಿಂದಿನಿಂದ ಮದುವೆನ ಮುಗಿಸ್ತಾರತ್ತ?
ಇವತ್ತಿಂದ ಇವತ್ತತ್ ಕೇಳಕತ್ತೇನ ತಂಗಿ? ನಮ್ಮ ಪತ್ರಾಸ್ ಮನಿ ನಮ್ಮ ಬಾಳೆ ನೋಡ್ಕಿಶಿಂದ ಹುಡುಗ ಒಲ್ಲೆ ಅನ್ನಕತ್ತಿದತ್ತ. ಆ ಹುಡುಗನ ಅವ್ವ ಅಪ್ಪ ನಡವಳಿಕೆಲೆ ಹುಡುಗಿ ಚಲೋ ಅದಾಳು, ರೂಪದಾಗ ಚಂದ ಅದಾಳು, ಇರ್ಲತ್ತ ಒಪ್ಸ್ಯಾರತ್ತ ಅಂದಾಗ ಹುಡುಗ ಒಪ್ಕೊಂಡಾನತ್ತ. ಅದಕ್ಕೆ ಒಪ್ಕೊಂಡಾನಿಲ್ಲೋ ಹ್ಞೂ ಅಂದ್ ಬಿಡುನು. ಏನು ಹೇಳ್ತಾನೆ? ನೀ ಎಲ್ಲಿ ಅಲ್ಲಿ ಹೋಗಿಶಿಂದ ನನಗೆ ಅದು ಬೇಕು ನನಗೆ ಇದು ಬೇಕು ಅಂತ ಕೇಳಾಕ ಹೋಗಬೇಡ. ಏನು ಹೇಳ್ತ?
ಅಲ್ಲಣ್ಣ, ಹಿಂದಿನಿಂದ ಮದುವೆ ಏರ್ಪಾಟ್ ಮಾಡ್ರಂದ್ರ ವರದಕ್ಷಿಣ, ಬಂಗಾರ, ಅರಿಬಿ ಎಲ್ಲಕ್ಕೂ ರೊಕ್ಕ ಬೇಡ್ರಂದ್ರ ಎಲ್ಲಿ ತಂದು ಮದ್ವೆ ಮಾಡ್ತೀನಂತ?
ವರದಕ್ಷಿಣೆ ಕೊಡೋದಾಗುದಿಲ್ಲ, ಬಂಗಾರ ಕೊಡೋದು ಆಗುದಿಲ್ಲ ಅಂದಿವ ತಿಳ್ಕೊ. ಮದುವೆ ಆಗ್ಲಾರ್ದ ಮುದುಕಿ ಅಕ್ಕಿ ಊರಾಗ ಮಂದೆಲ್ಲ ಮಾತಾಡಕತ್ಯಾರ. ರಾಮಣ್ಣ ತಂಗಿನ ಯಾರೂ ಆಗಂಗಿಲ್ಲ, ಹಂಗ ತಿರುಗ್ತೈತಿ ಗಂಡಿ ಬೇರಿಗೀತಿ ಅನ್ನಕತ್ಯಾರ. ನೋಡುವ, ರೊಕ್ಕ ಬೇಕಾದಷ್ಟು ಖರ್ಚಾಗಲಿ, ಏನು ಹೇಳಿ ಬಂಗಾರ ಬೇಕಾದಷ್ಟು ಬೇಲಿ ನಾ ಕೊಡ್ತನ, ಅದ್ರ ಬದಲು ಚಿಂತೆ ಮಾಡಕ್ ಹೋಗ್ಬೇಡ. ಬಾ ಬಡ ಬಡ ಹೋಗುನು.
ನಡಿ ಅಣ್ಣ. ಎನ್ನು ಮದ್ವೆ ಅಂದ್ರ ಮಂದಿ ಬೇಕು, ಮಕ್ಳು ಬೇಕು, ನಾವಿಬ್ರ ಹೋಗುದನಪ್ಪ ಮದ್ವಿ ಮಾಡ್ಕೊಂಡ್ ಬರಾಕ.
ಮಂದಿನ ಕರೆದಕಿಸಿದ ಮದುವೆ ಅಕ್ಕ ನಂದೆ ತಿಳ್ಕೊ. ಓಣ್ಯಾಡ ಮಂದಿ ಸರಿ ಇಲ್ಲ, ಮೊದಲ ನಮ್ಮ ನೋಡ್ರ ಹೊಟ್ಟಿ ಕಿಚ್ಚ ಉರಿ ಉರಿ ಹುರ್ಕೋತಾರ. ಮದ್ವೆ ಅಕ್ಕಳ ಬಾ ಅಂತೇಳಿ ಯಾರೇ ಕಲ್ಲುಗುದ ಕೆಡಸು ಮಂದಿ ಭಾಳ ಅದಾರ, ಯಾರಿಗೆ ಹೇಳಬೇಡ. ಏನ್ ಹೇಳ್ತೆ ಬಾ, ಬಾಯ್ ಮುಚ್ಕೊಂಡು.
ಆ ಗೆಳತಿಯರ್ನಾರ ಕರಿತನ್ಲ ಒಂದಿಟ್ಟು ನಾಲ್ಕು ಮಂದಿನ.
ಹಾ, ಆಕಿನ ಕರಿಯಾಕ ನೀ ಹೋಗ, ಎದಕ್ ಹೊಕ್ಕೇತ ಅವ್ರ ಅವ್ವ ಅಪ್ಪ ಕೇಳ್ತಾರ, ಈಕಿ ಮದುವೆ ಐತ ಆಕಿ ಹೇಳ್ತಾಳ, ಅವ್ರು ಏನಾರ ಹೇಳ್ತಾರ ಪವನ್. ಸುಮ್ಮ ಬಾ, ನಾ ಎಲ್ಲ ಮಾಡ್ತೇನೆ.
ನೋಡಿ ಯಪ್ಪ, ಯಾರಿಲ್ದಾರ್ಗತೆ ಮದ್ವೆ ಆಗಿ ಬರೋದು ಪರದೇಶ ಯಾರ್ಗತೆ ನಡಿ.
ನೀ ಮದ್ವೆ ಹಾಕಿಲ್ಲೋ ಮತ್ತ ಅಟ್ಟ ಸಾಕ.
ಹಾಕನ್ಲ ಮತ್ತ.
ಅವ್ರು ಬರ್ತಾರ, ನಿನ್ನ ಗೆಳತ್ಯಾರ ಅವ್ನ ಜೋಡಿ ಬಾಳೆ ಮಾಡಕ್ಕೆ, ನೀ ಬಾಳೆ ಮಾಡಕ್ಕಿ ಕೊಡವ್ನಾ.
ಹ್ಮ್
ನಡಿ ಸುಮ್ ಬಾಯಿ ಮುಚ್ಕೊಂಡ.
ಗಾಡಿನೂ ಇಲ್ಲ, ಮೋಟ್ರಕ ಹೋಗುದ್ ನೋಡ್ಪ.
ಪಂಚರ್ ಆಗೈತಿ ಗಾಡಿ.
ಮತ್ ಪಂಚರ್ ತಗ್ಸ್ಕೊಂಡ್ ಬರ್ಬೇಕಲ್ಲ.
ಹಾ, ನಾ ಮದಿಗೆ ಹೋಗೋದ್ ಗೊತ್ತಿದ್ದೆ ಯಾವ ಮಗ ಹಿಂಗ ಮಾಡ್ದಂಗದಾನ. ಅದಕ್ಕ
ಫೋನ್ ಬತ್ ಫೋನ್.
ಫೋನ್ ಬತ್ತ ಅವ್ರ ಹಚ್ಚಿರ್ಬೇಕು ಬೀಗರು, ಯಾಕಂದ್ರ ಬರೋ ತಡ ಆತ್ಲ, ಯಾಕೆ ಬರವರಿ ಅಂತೇಳಿ ಫೋನ್ ಹಚ್ಚಿರ್ಬೇಕು ಅವ್ರು.
ಹಾ ಹಾ
ಹಾ, ಅಂತ ಬೀಗ್ರ ಗಂಟೆ ಬಿದ್ದಾರ.
ಹೌದನ್ನ. ಎತ್ತು ಎತ್ತು.
ಹುಡುಗ ಕಂಡಪಟ್ಟಿ ಸಾಲಿ ಕಲ್ತಾನತ್ತ, ಆ ಏ ಭಾರಿ ಅದಾನತ್ತ ಹುಡುಗ.
ಹ್ಮ್
ಹಲೋ, ನಾ ಈ ಕಡೆದ ಮಾತಾಡ್ತಿರ್ ರಾಮಣ್ಣ ರೀ, ತಾವ್ಯಾರ?
ನಾವಿಲ್ಲಿ ಮಿರ್ಜಿಂದ ಮಾತಾಡಿದ್ರಿ.
ಓ ನಮಸ್ಕಾರ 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 ರೀ. ಬರೋದ ತಡ ಆತ್ರಿ, ಗಾಡಿ ಒಂದು ಪಂಚರ್ ಮಾಡ್ಯಾವ ಯಾವ ಬೇಬರ್ಸ್ಗಳು ಮನೆ ಮುಂದಿಂದ. ಬಸ್ಸಿಗೆ ಬರಾಕತ್ತೀವ್ರಿ, ಬಸ್ಸಿಗೆ.
ಎದಕ್ ಬರಾಕತ್ತೀರಿ?
ಅದ ನೀವು ಬಾ ಅಂದ್ರ ನಮ್ ತಂಗಿನ ಕರ್ಕೊಂಡ ಹ್ಞೂ ಅಂದ್ರ ಇವತ್ತು ಮದ್ವಿ ಮಾಡಿ ಗಾದಿ ಹೇರ್ಸುನು ಅಂದಿರ್ಲಿ.
ಏ ಮದ್ವಿ ನಾವ ತಗೊಂಗಿಲ್ರ ಏನೋ ನಿಮ್ ಹೆಣ್ ತಗೊಂಗಿಲ್ಲ ನಾವ.
ಯಾಕ್ರಿ?
ನಿಮ್ ಹುಡುಗಿದು ನಡವಳಿಕೆ ಸರಿ ಇಲ್ರಿ, ನಮ್ ಹುಡುಗ ವಾಲ್ಯತಾರೋ ತಗೊಂಗಿಲ್ರ ನಾವ.
ಹಂಗ ಅನಿಬ್ಯಾಡ್ರಿ ಬೀಗರ, ಹಂಗ ಅನಿಬ್ಯಾಡ್ರಿ. ಬಂಗಾರದ ಕಸರು ಇರ್ಬೇಕಾರೆ ನನ್ನ ಮ ತಂಗಿ ತೆಕ್ಕ ಎಳ್ಳು ಕಳಟ್ ಕಸರು ಇಲ್ರಿ.
ನಿಮ್ ಮನ್ಯಾಗ ನಿಮ್ ತಂಗಿ ಚಲೋ ರೀ, ಆದ್ರ ನಡವಳಿಕೆ ಸರಿ ಇಲ್ಲ ಅಂತ ಓನ್ಯಾ ಮಂದಿ ಹೇಳ್ತಾರಲ್ಲ ನಮಗ.
ಆ
ಹಾ ಫೋನ್ ಹಚ್ಚಿ ಹೇಳ್ಯಾರ ಹೇಳ್ಯಾರ ನಮಗ, ನಮ್ ಹುಡುಗ ವಾಲ್ಯ ಅಂದಾನ್ರಿ, ಆಗೋದಿಲ್ಲ ಅಂದಾನು, ನಮಗೇನ್ ಆಗೋದಿಲ್ರಿ.
ನಮ್ಮ ಊರನವ್ರು ನಮ್ಮ ಓಣ್ಯಾನವ್ರು ಹೇಳ್ಯಾರ್ರಿ.
ಹೌದ್ರಿ, ನಿಮ್ ಓನ್ಯಾನವ್ರ ಹೇಳ್ಯಾರ್ರಿ.
ಆ
ಯಾರು ಹೇಳಿರ್ಬೇಕನ?
ಯಾವಲ್ಲವ ಎದಿ ಮೇಲೆ ಕಲ್ಲ ಉಗಿದು ಬಿಟ್ರ ನಮಗ. ಹಾ
ಅದಕ್ಕಾಗಿ ನಮ್ ಹುಡುಗಗ ನಾವು ಬ್ಯಾರೆ ಏನ್ ನೋಡಾಕ್ತೀವ್ರಿ.
ಏ ಹಂಗ ಅನಿಬ್ಯಾಡ್ರಿ, ಹಂಗ ಅನಿಬ್ಯಾಡ್ರಿ ಅಪ್ಪ, ನಿಮ್ ಕಾಲು ಬೀಳತನ ಆದ್ರ ಕೈ ಮುಗಿತನ ಇಲ್ಲೇ ನಿತ್ತ. ಹಂಗ ಅನಿಬ್ಯಾಡ್ರಿ, ನಮ್ಮ ತಂಗಿನ ಮಾಡ್ಕೋರಿ. ರೊಕ್ಕ ಬೇಕ, ಬಂಗಾರ ಬೇಕ, ಬಾಯಿ ಬಿಟ್ಟು ಕೇಳ್ರಿ, ನಾ ಕೊಡ್ತೇನೆ ಕೈ ಮುಚ್ಚಿ.
ರಾಮನವ್ರ ಹೇಳ್ತ ಕೇಳ್ರಲ್ಲಿ, ನಮ್ ಹುಡುಗಗ ಹೆಣ್ಣು ಎಂತ ನೋಡಿ ಗೊತ್ತಂದ್ರ ನಾವ್ ಒಂದ್ ಲಕ್ಷ ರೂಪಾಯಿ ಒಂದ್ ತಿಂಗಳ ಪಗಾರ ಐತ್ರಿ ಆಕಿಗೆ.
ಆ
ಆಕಿ ಹೆಸರಲ್ಲಿ ಹತ್ತು ಎಕರೆ ಹೊಲ ಐತಿ, ಅಂತ ಹುಡುಗಿ ನೋಡಾತಿ ನಾವ. ನಿಮ್ ಹುಡುಗಿ ತಗೊಂಡ್ ನಾವೇ ಮಾಡೋದು, ನಿಮ್ ಹುಡುಗಿ ನಡವಳಿಕೆ ಸರಿ ಇಲ್ರಿ.
ಹಂಗ ಅನಿಬ್ಯಾಡ್ರಿ, ನಾವೆಲ್ಲ ಆಜು ಬಾಜು ನಮ್ಮ ಊರಾಗ ಹೇಳಿದಿವ್ರಿ, ಇವತ್ತು ನನ್ನ ತಂಗಿನ ಹ್ಞೂ ಅಂದ್ರ ಮದ್ವೆ ಮಾಡಿ ಕೊಡ್ತನಂತ ಹೇಳೇನ್ರಿ, ಮಾತು ಕೊಟ್ಟೇನ್ರಿ. ಹಂಗ ಅನ್ಬ್ಯಾಡ್ರಿ.
ಅದೇನ್ ಆಗೋದಿಲ್ಲ ತಗೋರಿ, ನೀವ್ ಎಲ್ಲಾರು ಬ್ಯಾರೆ ನೋಡ್ಕೋರಿ.
ಏ ಹೆಂಗವ ನೀರಿ ಹೇಳೊಂದ್ ಜಿಟಕಳ. ಆ ಹಂಗ ಅನ್ಬ್ಯಾಡ್ರಿ ಬೀಗರ, ಹಂಗ ಅನ್ಬ್ಯಾಡ್ರಿ, ನಮ್ ಕುತ್ತಿಗೆ ಕೋದಂಗ ಆಕೈತಿ.
ನಾವ್ ನಿಮ್ ಕುದಿಗೆ ಕೋದಿಲ್ರಿ, ನೀವು ನಮ್ ಕುದಿಗೆ ಹೋದಂಗ ಆಗ್ಯದ. ನಿಮ್ ಹೆಣ್ಣು ನಾವ್ ತಗೊಂಡ್ ನಮ್ಮ ಮರಿ ಮಾನ ಮರ್ಯಾದಿ ಮೂರ್ ಕಸಿಗೆ ಹರಾಜ್ ಆಕೈತ್ರಿ.
ಹಂಗ ಅನ್ಬ್ಯಾಡ್ರಿ, ನಮ್ ತಂಗಿನ ಮಾಡ್ಕೋರಿ.
ಏ ಕಿಸ್ಬಾಯಿ, ಫೋನ್ ಹಿಡಿತೀವಿ ಒದಿ ಅಂತೀವಿ ನೀನು ಹಿಡ್ಕೋನ.
ಬ್ಯಾಡನ್ನ ಈಗ ಬರ್ರಿ ಅಂತ ಫೋನ್ ಹಚ್ಚಿ ನೋಡ್ಕೊಂಡ್ ಹೋಗ್ಯಾರ, ಉಪ್ಪಿಟ್ಟು ತಿಂದಾರ, ಚಾ ಕುಡ್ದಾರ. ಆ ಈಗ ಬರ್ಬ್ಯಾಡ್ರಿ ಅಂತ ಫೋನ್ ಹಚ್ಚಾರ. ನಂದ್ ನಡವಳಿಕೆ ಸರಿ ಇಲ್ಲ ಇಲ್ಲಿ ಅವ್ರ ಯಾರ ಫೋನ್ ಹಚ್ಚಾರತ್ತ. ನಂದ್ ಎಂತಾದ್ರ ಹಣಿ ಬಾರತ್ತನ. ಹತ್ತ್ ಹನ್ನೆರಡು ಗಂಟುಗಳು ಅದು ಬಂದ್ ನೋಡ್ಕೊಂಡ್ ಹೋಕಾರು, ಬ್ಯಾಡ ಮನ್ಸಿಗಿಲ್ಲತ್ತಾರ. ನಾ ಜೀವ ಇಡಂಗಿಲ್ಲಪ್ಪ, ನೀ ಅವ್ರ ಕೈಲೇ ಒದಸ್ಕೋದಾರ ಯಾಕ, ಮಂದ್ಯಾಗ ಗಬ್ರಗೇಡಿ ಆಗುದಾರ ಯಾಕ? ಆ ನನ್ನ ಹಣೆ ಬರ್ದಾಗ ಮದ್ವೆ ಆಗು ಯೋಗನ ಇಲ್ಲ, ನನ್ನ ಹಣೆ ಬರ್ದಾಗ ಗಂಡನ ಇಲ್ಲ.
ಅಕ್ಕ, ಅವ್ರು ಯಾಕೋ ಅಳ್ಳದು ಜಗಳಾಡ್ದು ಮಾಡಾಕತ್ಯಾರ. ಯಾಕೆ ಜಗಳಾಡಕತ್ಯಾರಿ ಅಳ್ಳಾಕತ್ಯಾರ ಅಂತ ಹೋಗಿ ಕೇಳಿ ಬರ್ಲೇನ?
ಸುಮ್ಕೊಂಡ್ರ ಜೋಕುಮಾರ, ನೀ ಸತ್ ಹೋಗಿದ್ದೆ ಅಂದ್ರ ನನಗೆಲ್ಲಿ ಆಸರಿತ್ತು? ಹೊಂಟ ಕೇಳಾಕ ಅವ್ನ ಎದಕ್ ಕೇಳ್ತಿ ಸುಮೀರ್.
ಇರ್ಲಿ ಬಿಡ್ಲ, ಆಜು ಬಾಜು ಅದಾರಂದ್ರ ಕೇಳ್ಬೇಕು. ಅದಕ್ಕೇನಾಕತಿ, ಒಂದಿಟ್ಟು ಕೇಳಿ ಬರ್ತಾನೆ ಗಪ್ಪ.
ಬ್ಯಾಡ ಅಂತ ಹೇಳಾಕತ್ತೇನಿ.
ನಾ ಸಾಯ್ತನ, ನಾ ಬದುಕಂಗಿಲ್ಲ ಅನ್ನ, ನಾನು ಬಿಟ್ಟು ಬಿಟ್ಟು ನಾ ಸತ್ತು ಹೋಗ್ತನ.
ಯವ್ವ ಯವ್ವ, ಏನು ಹುಚ್ಚಿಗಿತೆ ಮಾಡಾಕತ್ತೇದಿ? ಆ
ನನ್ನ ಸಂಬಂಧ ನೀ ಯಾಕೆ ಒಬ್ರು ಕಳ್ಕೊತಿ ಆಜು ಬಾಜು ಮಂದಿ ಕೈಲೆ ಓಣ್ಯಾಗ? ನಾ ಸತ್ ಹೋದ್ನಂದ್ರ ನಿನಗೆ ಯಾವ್ದು ನಿಗ್ರಹ ಇಲ್ಲ ಆಗ್ತೈತಿ. ನಾನ್ ಹಣಿ ಬಾರ್ದಾಗ ಮದುವೆ ಅನ್ನೋ ಬರ್ದಿಲ್ಲ ದೇವ್ರ. ಅದಕ್ಕ ನನ್ನ ಕಾಲ್ಗುಣ ಸರಿ ಇಲ್ಲತ್ತ, ನನ್ನ ನಡವಳಿಕೆ ಸರಿ ಇಲ್ಲತ್ತ, ನನಗ ಯಾ ಗಂಡನು ಬೇಡ ಏನು ಬೇಡ, ನಾ ಸತ್ತು ಹೋಗ್ತನ.
ಏ ಹುಚ್ಚಿಗಿತೆನ ಮಾಡಾಕತ್ತಿಲ್ಲ, ಸತ್ತೇನ್ ಸಾಧಿಸಕ್ಕೆದಿ? ಆ ವೈರಿಗಳ ಮನಿ ಮುಂದ ಮನಿ ಕಟ್ಟಿ ಬಾಳೆ ಮಾಡಿ ತೋರಿಸ್ಬೇಕ. ಆ ನನಗೆ ಗೊತ್ತಿತ್ತ ಇವತ್ತ ಮದಿ ಸುಳ್ಳಾಗಕತ್ತೈತಿ ಅಂದ್ರ ಸುಮ್ ಬಿಡೋದು ಬೇಡ ತಂಗಿ, ಇನ್ನು ಸುಮ್ ಬಿಡೋದು ಬೇಡ.
ಹ್ಞೂ
ಏನ ಗಂಡ ಸೆಳೆತೋ ಹೆಂಗ್ ಸೆಳೆತೋ ಗೊತ್ತಾಗಬೇಕಿಲ್ಲ.
ಆಗ್ಬೇಕು ಅಣ್ಣ, ನೀನ ವಿಚಾರ ಮಾಡು. ಇದ ನೋಡ್ ಹೋಗುದು ಎಸಿನೇ ವರ, ಆ ಇಪ್ಪತ್ ಒಂದನೇ ವರಪ್ಪ ಇದು ಕರೆಕ್ಟ್. ಆ ಈಗ ಇಪ್ಪತ್ತು ಗಂಡುಗಳೆಲ್ಲ ಸುಳ್ಳಾಗಿ ಹಾಳಾಗಿ ಹೊಯ್ಕೋತ ಹೋದ್ರ ಇದರ ಒಂದ್ ಆಕತೈತ. ಬೆಟ್ಟದ ಆಸೆ ಇಟ್ಕೊಂಡ್ ಕೂತೀನಿ, ಇವ್ರು ಸುಳ್ಳು ಮಾಡ್ರ. ಅದಕ್ಕ ನಾ ಎದಕ್ ಬದುಕಲಿಪ್ಪ, ನಿನಗೆ ಯಾಕೆ ಬ್ಯಾಸರ ಆಗ್ಲಿ? ಸತ್ತು ಹೋದ್ನಾರ ತಣ್ಣಗ ಇರಾಕಿತ್ತು.
ನಿನಗಟ್ಟ ಸಂಕಟ ಆಗಾಕತ್ತಿಲ್ಲ, ನನ್ನ ಹೊಟ್ಯಾಗ ಉರಿ ಹೆಚ್ಚಿದಂಗ ಆಗ್ತೈತಿ. ಬರ್ತಾರು ಉಡಿಯಾಗ ಬಾಳೆಕಾಯಿ ಹಾಕಾರು ಹೊಕ್ಕಾರು, ಬರ್ತಾರು ಉಡಿಯಾಗ ಬಾಳೆಕಾಯಿ ಹಾಕಾರು ಹೊಕ್ಕಾರು. ಫೋನ್ ಮಾಡಿ ಹೇಳ್ತೀವ್ರಿ ಬೀಗ್ರ ಅಂದಾರು ಒಬ್ರು ಹೊಳ್ಳಿ ಫೋನು ಹಚ್ಚಂಗಿಲ್ಲ. ಇವ್ರು ನಿನ್ನೆ ಬಾ ಅಂದ್ ಇವತ್ತು ಬ್ಯಾಡತಾರಂದ್ರ ನಮ್ಮ ಓಣ್ಯಾನಕ್ಕೆ ಯಾವಕ್ಕಿನೂ ಹೇಳ್ಯಾಳ.
ಹ್ಮ್ ಯಾರ್ ಹೇಳ್ಯಾರ ನೋಡ,
ನನ್ನ ಗಂಡ ಸೆಳೆತೇವ ಹೆಂಗ್ ಸೆಳೆತೇವ ಗೊತ್ತಾಗಬೇಕು ನಮಗ.
ಗೊತ್ತಾತಂದ್ರ ಏನ್ ಮಾಡ್ದು?
ತಲಿ ಬೋಳಸ್ತೇನ, ಸುಣ್ಣ ಬಡಿತನ, ಕತ್ತಿ ಮೇಲೆ ಕುಂಡ್ರಿಸಿ ಊರೆಲ್ಲ ಮೆರವಣಿಗೆ ಮಾಡ್ತಾನ.
ಹ್ಮ್
ನನ್ನ ಎದುರು ಹಾಕೊಂಡಕ್ಕೆ ಯಾವಕ್ಕಿನೂ ಬಿಟ್ಟಿಲ್ಲ, ನಾ ಇನ್ನು ಬಿಡಂಗಿಲ್ಲ.
ಅವ್ರಿಗೇನ್ ಸುಖ ಆಕೈತಿ ನನ್ ಮದ್ವಿ ಸುಳ್ಳಾದ್ರ? ಕಟ್ಟು ಕಲ್ಯಾಣ ಕಟ್ಬೇಕಂದ್ರ ದೇವ್ರ ಮೇಸ್ತಾನ ಪುಣ್ಯ ಹತ್ತೈತಿ. ಇದ ಕಲ್ಯಾಣ ಸುಳ್ಳು ಮಾಡ್ರ ನರ್ಕಕ್ ಹೋಗ್ಲಿ ನೋಡ, ಅವ್ರ ಹಾಳಾಕ್ ಹೋಗ್ಲತ್ತ ನೋಡ್.
ನಡಿ, ಹಾದಿ ಮ್ಯಾಲ ಬಾಯಿ ಮಾಡ್ಕೋತ ನಿಂದ್ರದು ಬೇಡ. ದೈವದಾಗ ಇದ್ದಿದ್ದ ತಪ್ಸಾಕ ಆಗಂಗಿಲ್ಲ ತಾರ. ನೀ ಎಲ್ಲಾರು ಎದಿ ಹೊಡ್ಕೊಂಡು ಕೂತಿ ಬಾ ಹೋಗುನು
ನನ್ನ ಪಾಪ ಹತ್ತಲತ್ತನ ಅವ್ರಿಗೆ, ಹಾಳಾಗಿ ಹೋಗ್ಲಿ ಅವ್ರು.
ನಡಿ.
ನನ್ನ ಮದ್ವೆ ಸುಳ್ಳು ಮಾಡ್ಯಾರಂದ್ರ ಅವ್ರಿಗೆ ಸುಖ ಆಗಂಗಿಲ್ಲ ಅನ್ನ.
ಎಲ್ಲಿ ಹೊಂಟಿ?
ಏ ಎಲ್ಲಿಲ್ಲಕ್ಕ, ಅವರು ಅಳುದ್ ನೋಡಂತ್ಲೆ ನನ್ನ ಹೊಟ್ಯಾಗ ಸಂಕಟ ಆದಂಗೆ ಆಗತೈತಿ. ಅದಕ್ಕಾಗಿ ಇಲ್ಲಿ ತಕ ಬಂದ ಹೊಳ್ಳಿ ಹೊಂಟ್ರಲ್ಲ, ಯಾಕೆ ಅಳ್ಕೋತ ಹೊಂಟ್ರಿ ಅಂತ ಕೇಳಿ ಬರ್ತಾನೆ ಗಪ್ಪ ಒಂದಿಟ್ಟು ಹೋಗಿ.
ಏ ಬಾಡ್ಯೆ, ನೀ ಅಳ್ಕೋತ ಕೂತಾಗ ಅವ್ರನ್ನ ಬಂದು ನಿನ್ನ ಕೇಳ್ದಾನ ಯಾಕೆ ಅಳಾಕತ್ತೇವಿ ಅಂತಂದ.
ಹ್ಞೂ
ನಡಿ, ಒಂದ್ ಗಲಾಸ್ ಹಾಲ್ ಕಾಸ್ತನು, ಹಾಲ್ ಕುಡಿ, ಹಿಂದಾಡೆ ಊಟ ಮಾಡಕ್ಕೆ.
ಏವ ಎಲ್ಲಿ ಹಾಲ? ಆಕೆ ನೋಡಂತ್ಲೆ ಯಾಕೋ ನನ್ನ ಕರಳ ಕಿವುಚಿಗೆ ಒಂದು ಬಂದಂಗೆ ಆಗ್ತೈತಿ. ಅದಕ್ಕಾಗಿ ಏನಾಗೈತಿ ಏನಿಲ್ಲ ಕೇಳ್ಕೊಂಡು ಬರ್ತಾನೆ, ಸುಮ್ಮಿರ್. ನೀ ಆದ್ರೆ ಹೋಗಿ ಹಾಲು ಕಾಸಕ್ಕಿತ್ತ ಹೋಗು.
ಏನು ಲಾಜಿಗೆ ಎಟ್ಟಿಯೋ ಏನು ಹೌ ಹಾರಿಯೋ, ನಡಿ ಒಳಗ. ಹೋಗ್ತಾನ ಕೇಳ.
ಯವ್ವ ಕೇಳಿ ಬಂದ್ರೆ ಏನಾಕೈತಿ ಒಂದಿಟ್ಟ, ಹಂಗ್ಯಾಕೆ ಮಾಡ್ತಿ?
ಈಗ ಏನು ಬಡ್ಗಿನ ಹತ್ಕೋತಾನ, ಸುಮ್ಮ ನಡಿ ಒಳಗ.
ಹ್ಞೂ ನೋಡ ಅಳ್ಕೋತ ಕೂತಾರ, ಅದಕ್ಕೆ ಒಂದು ಮಾತು ಕೇಳಿ ಬರ್ತೀನಲ್ಲ, ಹಿಂಗ್ಯಾಕೆ ಮಾಡ್ತಿ?
ಬ್ಯಾಡ ನಡಿಯೋ, ನಡಿ
ಹ್ಞೂ ಆಯ್ತು ಅಳ್ವ.
ನಡಿ.
ಹ್ಞೂ.
ಅಯ್ಯವ್ವ ತಂಗಿ,
ಅಣ್ಣ
ಘಾತ ಮಾಡ್ರಿ.
ಯಾರ್ ಮಾಡಿರ್ಬೇಕಣ್ಣ? ಯಾರ್ ಹೇಳಿದಾರು? ಇಲ್ಯಾರ ಹೇಳ್ಯಾರತ್ತ ಫೋನ್ ಹಚ್ಚಿ.
ಇಲ್ಯಾವ್ರ ಹೇಳ್ಯಾರತ್ ಹೇಳಿದ್ಲ ಅವ. ಫೋನ್ ಹಚ್ಚುನೋತನ್ನ ಅವಂಗ, ಅವ್ರ ಹೆಸರು ಏನತ್ ಕೇಳೋನೋತನ್ನ.
ಆ ಕೇಳಣ್ಣ, ಫೋನ್ ಹಚ್ಚಿ ಅವ್ರ ಹೆಸರು ಕೇಳ, ಹೆಸರು ಗೊತ್ತಾತತಿಳಿ. ಅವ್ರ ಇನ್ನೇಮಿ ಹೆಣ್ಗಂಡಿನ ಯಾವಾರ್ದಾಗ ತಲಿ ಹಾಕಿ ಮಲಗಿರ್ಬಾರ್ದ. ಯಾರು ಹೇಳಿದವ್ರ ಅವ್ರನ್ನ ಒಟ್ಟದು ಮಣ್ಗಂಡ ಪಜಿತಿ ಮಾಡೋನೋತನ್ನ. ಅವ್ರ ಯಾ ಇವ್ರ ಅಂತ ಹೇಳ್ರ ತಿಳಿ ಅವ್ರನ್ನ ಕರೀಸಿ ಕಂಬ ಕಟ್ಟಿ ಹಿರಿಯಾರ್ ಕೂಡಿಸಿ ಒಬ್ರು ಗೆಡಿನ ಮಾಡ್ನ ಅವ್ರನ್ನ. ಕೇಳ ಫೋನ್ ಹಚ್ಚಿ.
ತಂಗಿ ಭಾಳ ಚಲೋ ಇತ್ತವ ವರ. ನೀನ್ ನೋಡಾಕ ಇಪ್ಪತ್ತು ಮೂವತ್ತು ಗಂಡು ಹುಡುಗರು ಬಂದರು ಇಂಥ ಚಲುವಿಕೆ ಯಾವಂದೂ ಇದ್ದಿದ್ದಿಲ್ಲ. ಆ ಏನು ಚಲುವಿಕೆ, ಎಷ್ಟು ಸಾಲಿ ಕಲ್ತಿದ್ದ, ನೂರಾರು ಕನಸು ಕಂಡಿನಿವಣ್ಣ. ಎಲ್ಲರೂ ಮಾತಾಡಕತ್ಯಾರ. ರಾಮಣ್ಣ ತಂಗಿ ನಡವಳಿಕೆ ಸರಿ ಇಲ್ಲ ಅಂತೇಳಿ ಮಾತಾಡ್ಕಿಸಿಂದ ನಿನ್ನ ಗಂಡ ಸಿಗುವಲ್ಲು, ನನಗೆ ಹೆಂಡತಿ ಸಿಗುವಲ್ದು. ಏನತ್ತಾರ ಗೊತ್ತೈತೇನ, ಮದುವೆ ಆಗ್ಲಾರ್ದ ತಂಗಿನ ಮನ್ಯಾಗ ಇಟ್ಕೊಂಡಾನ, ಅವಾಗ್ಯಾಕೆ ಹೆಣ್ಣು ಕೊಡುನು ಅಂತ ಮಂದಿ ಮಾತಾಡಕತ್ಯಾರ. ನಮ್ಮನ್ನ ಬಾಳೆ ಮಾಡಕ್ಕೆ ಊರಾಗ ಬಿಡುವಾರ ಮಂದಿ, ಬಿಡುವಾರವ ಬಿಡುವಾರು. ಎಲ್ಲರೇ ಆ ಬೀಗರಿ ಹೆಸರು ಹೇಳ್ರ ತಿಳ್ಕೊನಿ, ಕೊಡ್ಲಿ ತಗೊಂಡ್ ಕಡೆ ಜೈಲಿಗೆ ಹೋದ್ರು ಚಿಂತೆ ಇಲ್ಲ, ಬಿಡಂಗಿಲ್ಲ ಅವ್ರನ್ನ. ಫೋನ್ ಹಚ್ಚಲೇನ?
ಹಚ್ಚನ್.
ಅಕ್ಕ ಈಗ ಒಳಗೆ ಅಡ್ಗೆ ಮಾಡಕ್ಕೆ ಹತ್ತಾಳ. ಏನಾತು ಏನಿಲ್ಲ, ಹೋಗಿ ಕೇಳಿ ಬರ್ತನಗ ಪಟಕ.
ಫೋನ್ ಕೇಳೇ ಬಿಡೋಣ ಹೆಸರು.
ರಮಣ, ಯಾಕಿಬ್ರು ತಂಗಿ ಅಣ್ಣ ಕೂಡಿ ಇಬ್ರು ಕೂಡಿ ಅಳ್ಕೋತ ಮನೆಗೆ ಬಂದ್ರಲ್ಲ, ಯಾಕೆ ಹಿಂಗೆ ಕೂತಾರ ಜೋತ್ ಮಾರಿ ಹಾಕೊಂಡ?
ಏನು ಹೇಳು, ಏನು ಹೇಳಿ, ನಮ್ಮಾರಂತ ಎಲ್ಲಿ ನಂಬತೀವಲ್ಲ ಅಲ್ಲೇ ಮೋಸ ಮಾಡಕತ್ಯಾರ.
ಯಾಕ ಅಂಥದ್ದೇನಾಗೈತಿ?
ಏನಾಕೈತಿ, ಮಾಡಿ ಬಂದಿರಲ್ಲ ನಮ್ಮ ತಂಗಿನ ನೋಡ್ಕೊಂಡು ಹೋಗಾಕ ಬಾ ಹತ್ತಿ ಇವತ್ತು ಫೋನ್ ಹಚ್ಚಿದ್ರು.
ಹಾಂ,
ಹ್ಞೂ ಅಂದ್ರೆ ಅಲ್ಲೇ ಮದುವೆನೂ ಅಂತ ಹೇಳಿದ್ರು. ಹೋಗೋ ಸಂದರ್ಭದಾಗ ಬರಿಬ್ಯಾಡ್ರಿ ಅಂತ ಫೋನ್ ಹಚ್ಚಿರು, ನಮ್ಮ ತಂಗಿನ ಮೋಸ ಮಾಡಿಬಿಟ್ರು.
ನಿಮ್ಮ ತಂಗಿಗೆ ಮೋಸ ಆಗುವಂಥದ್ದು ಏನಾತು ಏನಾಗೈತೆ ಸ್ವಲ್ಪ ಬಿಡಿ ಸರಿ ಹೇಳು, ನನಗೂ ಕೇಳೋಣ ಆಗಲಿಲ್ಲ, ಅದಕ್ಕಾಗಿ ನಾನು ನಿಮ್ಮನ್ನ ಕೇಳ್ಬೇಕಂತ ಹೇಳಿ ಬನ್ನಿ.
ಇನ್ನೇನ್ ಆಕೈತ್ರಿ? ನಂದ ರೀತಿ ಸರಿ ಇಲ್ಲತ್ತ, ನಡ್ವಾಳಕ್ ಸರಿ ಇಲ್ಲತ್ತ, ಇಲ್ಲವ್ರ ಯಾರ ಫೋನ್ ಹಚ್ಚಿ ಹೇಳ್ಯಾರತ್ತ. ನಾನು ಮದ್ವೆ ಆಗೋದ ಅವ್ರಿಗೆ ಮನಸ್ಸಿಲ್ಲ ಯಾಂಬಾಲ. ಯಾವಾಗ ಹೇಳೈತೇವ, ಹೆಂಗ ಹೇಳೈತೇವ, ಗಂಡಸ್ ಹೇಳೈತೇವ ಗೊತ್ತಾಗೋದಟ್ಟ ಬೇಕಾಗೈತಿ. ಅವ್ರ ನೋಡಕ್ಕೆ ಅವ್ರನ್ನ ಗುಡಿ ಕಾಟಿಗೆ ಹೋದ ಕಟ್ಟಿಸಿ ಹಿರಿಯಾರ್ ಕೂಡಿಸಿ ಒಬ್ರು ಕೇಡೇನ ಮಾಡ್ತಾನ ಅವ್ರನ್ನ ನೋಡಕ್ಕೆತ್ತ.
ಅಲ್ಲೋ, ನಾವಿಬ್ರು ಅಣ್ಣ ತಂಗಿ, ಒಬ್ಬರ ಬದುಕಿನಾಗರ ಕೆಟ್ಟದ ಬಯಸ್ತೀವನ? ಆ ಎಲ್ಲರಿಗೂ ಒಳ್ಳೇದಾಗ್ಲತ್ತ ಬಯಸವ್ರು ನಾವು, ನಮಗೆ ಯಾಕೆ ಹಿಂಗೆ ಮಾಡಾಕತ್ಯಾರು ಅತ್ತ ನನಗೆ ತಿಳಿವಲ್ದಾಗೈತಿ.
ನೋಡ್ರಿ ರಮಣ್ಣವ್ರಿ, ನೀವೆಲ್ಲ ಒಳ್ಳೇದ ಬಯಸ್ತೀರಿ, ಎಲ್ಲರಿಗೂ ಚಲೋ ಆಗಲಿ ಅಂತ ಹೇಳ್ಕರಿಂದ. ಆದ್ರೆ ನಮ್ಮ ಅಕ್ಕನಂತೆ ಚಲೋ ಗುಣ ಬೇಕಲ್ಲ. ನಮ್ಮ ಅಕ್ಕನ ಫೋನ್ ಹಚ್ಕರಿಂದ ಹೇಳ್ಯಾಳ ಅವ್ರಿಗೆ.
ನಿಮ್ಮ ಅಕ್ಕ ಹೇಳ್ಯಾಳು?
ಹಾ ಇಲ್ರಿ, ನಮ್ಮ ಅಕ್ಕ ಏನು ಹೇಳಿಲ್ರಿ, ನಾನ ಸುಮ್ಮ ಬಾಯ್ ತಪ್ಪಿ ಹೇಳಿ ನಡ್ರಿ.
ಮಾತು ಬದ್ಲಾಸಕ್ ಹೋಗ್ಬೇಡ ತಂಗಿ, ಈಗರೆ ಹೇಳಿದಿಲ್ಲೋ ಅವ್ರ ಅಕ್ಕ ಹೇಳ್ಯಾಳ ಅಂತೇಳಿ.
ಹೌದಣ್ಣ.
ನೋಡ, ನೀ ಅಂತವಲ್ಲ ನನಗೆ ಗೊತ್ತಾಯ್ತು. ಬಂಗಾರದ ಕಸರ್ ಇರ್ಬೇಕಾರೆ ನಿನ್ನಿತೆ ಕಸರಿಲ್ಲ. ಸತ್ಯ ಹೆಂಗ್ ಬಾಯಿ ಬಿಡ್ಬೇಕು ಅನ್ನೋ ದೇವ್ರಿಗೆ ಗೊತ್ತಿರ್ತೈತಿ. ಒಂದ್ ಶಿಂಗರ್ ಚಾ ಮಾಡ್ತಂಗಿ ಅವ್.
ಆಯ್ತಣ್ಣ, ಚಾ ಮಾಡ್ತಾನ. ಮೊದಲ ಹೋಗಿ ಹಾಲು ಇಸ್ಕೊಂಡ್ ಬರ್ತಾನ, ಹಾಲು ಇಸ್ಕೊಂಬಂದ್ ಚಾ ಮಾಡ್ತಾನ.
ತಂಗಿ ಅಲ್ಲೇ ನಿಂದ್ರಾಕ್ ಹೋಗ್ಬೇಡ, ದೌಡ್ ಬಾ. ಚಾ ಮಾಡ್ತಾಳ, ಕುಡ್ದ ಹೋಗಕ್ಕೆ.
ಏ ಬ್ಯಾಡ್ರಿ, ನಾನು ಹೋಗ್ತ ನೋಡ್ರಿ ಮನೆಗೆ.
ಏ ನಿಂದ್ರಲ್ಲ, ಹಾಲು ತಂದ್ರತಾಳು.
ಹಾ
ಎಷ್ಟು ಐದು ನಿಮಿಷನ ಚಾ ಆಕತಿ. ಹಾ ಹಾಂ, ಚಾ ಕುಡ್ದ ಹೋಗ್ಕೊಂಡ್ರಿ.
ಚಾ ಕುಡ್ದ ಹೋಗತ್ರಿ ಹಂಗಾರ? ಆಯ್ತು.
ಈಕಿದ ನಿಂದೆಲ್ಲ ಕಿತಾಪತಿ. ಆ ಮಾಡ್ತೇನೆ ಈಕಿನ ವಿನೇಮಿ ನಮ್ಮ ಉಸಾಬರಿನ ಮಾಡಿರ್ಬಾರ್ದು ನೋಡಿಕ್ಕಿ. ಸುಂದ್ರವ, ಏ ಸುಂದ್ರವ, ಬಾಯಿಲ್ ಹೊರಗ.
ಯಾರವ್ರು? ಅಯ್ಯ ಯಾಕವ, ಎದಕ್ ಬಂದ್ರತಿ?
ಒವ್ವ ಬಿದ್ದಾಡಿ ಊರ್ ಬಿದ್ದಾಡಿ ಏನು ಗೊತ್ತಿಲ್ದಾರ್ತಾರ ಮಾತಾಡಕ್ ಹೋಗ್ಬ್ಯಾಡ. ನನ್ನ ಮುಂದ ಮೂಗಿ ತುಪ್ಪ ಹಚ್ಚಿ ಅದೇನಾತಾರಲ್ಲ ಮಳ್ಳಿ ಮಳ್ಳಿ ಮಂಚ ಕಾಲೇಸ್ ಅಂದ್ರ ಮೂರು ಮತ್ತೊಂದ್ ಅಂದ್ಳತ್ತ. ನಿನ್ ನೋಡೆ ಕಲ್ತಿರ್ಬೇಕ್ ನೋಡ. ಏನ್ ಅಡ್ನಾಡ್ ಹೆಂಗ್ ಸದದೆ ನೀನು? ನಾ ಏನ್ ದ್ರೋಹ ಮಾಡಿ ನಿನಗ?
ಅಯ್ ಯಾಕ ಹುಡ್ಗಿ ಹಿಂಗ ಯಾಕ ಮಾತಾಡತ್ತದಿ? ಏನ್ ತಲಿಗಿಲಿ ಕೆಟ್ಟತೇನ್ ನಿಂದ? ಏನ ಬಂದಾದ ಒಟ್ಟ ಒಟ್ಟ ಹತ್ತದಿ? ಏನಾಗೈತ್ ನಿನಗಿಂದ?
ಯಾರಿಗ್ ಫೋನ್ ಹಚ್ಚಿದ್ದಿ, ನಂಬರ್ ಹೆಂಗ್ ಸಿಕ್ತು ಅದನ್ನ ಹೇಳ ಮೊದಲ.
ಅವ್ವ ನನಗ್ ನಂಬರು ಗೊತ್ತಿಲ್ಲ, ನಾನು ಫೋನ್ ಹಚ್ಚಾಕ ಬರಂಗಿಲ್ಲ. ಏನ್ ಮಾತಾಡಕತ್ತದಿ? ಏನ್ ಕಂಡು ತಿಳಿದ್ ಮಾತಾಡತ್ತೀನಿ? ಅವು ನಾ ಯಾರಿಗ ಹಚ್ಚಲಿವ ಫೋನ್? ನನಗ್ ಫೋನ್ ಹಚ್ಚಾಕು ಬರಂಗಿಲ್ಲ, ನನಗ್ ನಂಬರು ಗೊತ್ತಿಲ್ಲ. ಎದಕ್ ಮಾತಾಡಕತ್ತದಿ? ನಿನ್ ಬಾಯಿ ಎತ್ತೆತ್ ಮಾತಾಡತ್ತೇನ?
ಬಾಯ್ ಮತ್ತಿಲ್ಲ ಕೇಳಿದ್ರ ಬೊಗ್ಗು ಮನುಷ್ಯಾಳ ಅಲ್ಲಿ. ಗಂಡ ಸತ್ತ ಗಂಡನ್ ಕಳ್ಕೊಂಡ್ ಗಂಡನ್ ಮಣ್ಣು ಕೊಟ್ಟ ಇಲ್ಲಿ ತವ್ರ ಮನ್ಯಾಗ ಬಂದ ಗೂಟ ಬಡ್ದದೇನ್ ಇಲ್ಲಿ? ಎಷ್ಟ್ ಮಂದಿ ಬಾಳೆ ಅಳಗಾಲ್ ಮಾಡಾಕ ಇಲ್ಲಿ ಬಂದ್ ಮೆಟ್ಟ ಉಗ್ದದಿ. ಆ ಗಂಡ ಸತ್ತ ರಾಂಡಿ ಮುಂಡಿ. ಆ ನಿನಗತೆನ ತಿರ್ಗಾಡತ್ತೆ, ನನಗೂ ಗಂಡ ಇಲ್ದ ಮನ್ಯಾಗ. ಆ ಪಾಜಿಲ್ ತಾನ ಯಾಕ ಬೇಕ ನಿನಗ? ನಮ್ ಮನಿ ಪಾಜಿಲ್ ತಾನ ಯಾಕ ಬೇಕ? ಆ ಬಾಯ್ ಬಾಯ್ ಏನ್ ಏನ್ ಪಾಜಿಲ್ ತಾನ್ ಮಾಡಿದಿ?
ಹೇ ಬಿಟ್ ನೋಡ್ ನಾನ್ ಹಿಡಿಬ. ನಾ ಏನ್ ಪಾಜಿ ಮಾಡೇನಿ? ಇವ್ವ
ಆ ಗೊತ್ತಿಲ್ಲ. ಏನ್ ಏನ್ ಹಿಂಗ್ ಮಾಡಿ ಎಷ್ಟ್ ಮನಿ ಮಸೂತಿ ಮಾಡ್ಯದಿ, ಎಷ್ಟ್ ಮನಿ ಅಳಗಾಲ್ ಮಾಡ್ಯದಿ?
ಯಾರ್ ಮಸೂತಿ ಮಾಡೇನಿ?
ಆ ಯಾರ್ ಬಾಳೆನಾಗಾರ ಉಪ್ಪು ಹಾಕಾಕ ಕೂತದಿ, ನೀ ಅಂದ ಕೂತದಿ ಹಗ್ಮಾಲಿಗಿತ್ತಿ.
ಯಾರ್ ಮಾ ಯಾರ್ ಮಾತಾಡ್ಕ? ನೀನ ಹಾಕಾಕ್ ಕೂತಿ
ಎಲ್ಲಾರ ಇನ್ನೇ ಪಾಜಿಲ್ ಮಾತ್ ನೋಡ್ ಮತ್ತೇನ ಏನ್ ಏನ್
ಬಾಯ್ ತಡ್ಕೊಂಡ್ ಮಾತಾಡ. ಏನ ಏನ್ ಮಾಡಕದಿ? ಆ ನಿಂದೇನ್ ಉಸಾಬರಿಯೋ, ನಿನ್ ಹೆಸರು, ನಿನ್ ದಶಿಯೋ? ಆ ಜುಪ್ಪರಿ ಹಿಡ್ತ ಎಳ್ಕೊಂಡ್ ಹೊಂಟದಿ.
ಇಂತ ಯಾಕ ಮಾಡ್ತಿ?
ಆ?
ತಾನೆ ಅದಕ್ ಇಂತಾದ ಮಾಡ್ತಿ?
ನಾ ಏನ್ ಮಾಡೇನ್ ಬಾಜಿಲ್ ತಾನ?
ಇಂದ ಮದುವೆ ನಂದ ಸುಳ್ಳಾಗಿ ಹೋತ.
ನಿನ್ ಮದಿ ಸುಳ್ಳಾದ್ರ ನನಗೇನ್ ಹೇಳ್ತಿ?
ನಿನ್ನ ಜೊಪ್ರಿನ ಬೋಳಸ್ತಾನ ಮತ್ತೆ ಹಿಡದ ಉಪ್ರಾಟಿ.
ನಿನ್ ಎದಕ್ ಬೋಳಿಸ್ತಿ ಜುಪ್ರಿ? ನಿಂದ ಬೋಳಸ್ತೇನ್ ಜುಪ್ರಿ.
ಆ ನಡುವಳಕ್ ಸರಿ ಇಲ್ಲತ್ತ, ರೀತ್ಯಾಗ ಸುದ್ದಿ ಇಲ್ಲತ್ತ, ಮಣಿತನದಾಗ ಸುದ್ದಿ ಇಲ್ಲತ್ತ, ಈಕೆ ಬಾ ಸುದ್ದುಳು ಸೂರವ.
ಚೆಲ್ವಿ ಏನ ಹೆಂಗ್ ಸೇಳೈತೆ ಗಂಡ ಸೇಳೈತೆ ನಾನ ಹೇಳೇನ ಅಂತ ಹೇಳ್ತಿ. ಹೇಳ ಅವ್ರ ಹೆಸರು, ನಾ ಇದ್ರ ನಿಂತ ತಲಿ ಬೋಳಸ್ತಾನ ಅವ್ರದ ನಿಂದ ಕೂಡಿ.
ಹೆಸರು ಹೇಳ್ತಾನ ನಿನಗ, ಹೇಳ್ದಾರ ಹೆಸರು ಹೇಳ್ದ ಅಂದ್ರ ಅವ್ರ ತೆ ಅವ್ರನ್ನ ಏನ್ ಮಾಡ್ಬೇಕ್? ನೀ ತಲಿ ಬೋಳಿಸಿ ಕತ್ತಿ ಮ್ಯಾಲ ಕುಂಡಿಸಿ ಮೆರವಣಿಗೆ ಮಾಡ್ಬೇಕ.
ತಲಿ ಬೋಳ್ಸೋದ ಅಟ್ಟ ಅಲ್ಲ, ಈ ಊರ್ ಬಿಟ್ಟ ಮುಂದಿನ ಊರಿಗೆ ಕಳಿಸ್ತಾನ. ಅವ್ರ ಹೆಸರು ಅಟ್ಟ ಹೇಳ ಬೋಕಾನ್ ಸಿದ್ದಿ.
ಏನು ಬಾ ಇದು ಹಾಲು ತರ್ತಂತ ಹೋದಕ್ಕೆ ಎಲ್ಲಿ ಬಾಯಿ ನಡ್ಸ್ಯಾಳ ಅಲ್ಲಿ?
ಯಾ ಬಾಯಿನ ಭಾಳ ಮಾಡಾಕ್ತಾರಲ್ಲ, ಏನಾತು ಎಂಬಲ್ಲ.
ಬಾ ಇಲ್ಲ ಮಣ್ಣಿನ ತನ
ನಡಿ.
ಏ ತಂಗಿ, ಏನಿದೆ ಬಾಯಿ? ಹಾ, ಹಾಲು ಇಸ್ಕೊಂಡ್ ಬರ್ತಾನಂತ ಹೇಳ್ಕಿಸಿಂದ ಇಕ್ಕಿ ಜೋಡಿ ಯಾಕೆ ಜಗಳ ತೆಗ್ದಿ?
ಎಣ್ಣ ಈಕಿದಾಳ ನಾಡಾಗಿಲ್ಲ ಬೋಕಾಣಿ, ನನಗ ಬಾಯಿಗೆ ಬಂದಾಗ ಮಾತಾಡ್ತಾಳ, ಊರ್ ಬಿದ್ದಾಡಿ ತಲೆ ಬೋಳಿಸ್ತಾಳತ, ಕತ್ತಿ ಮೇಲೆ ಕುಣಿಸ್ತಾಳತ. ಯಾ ಯಾರ್ ಹೇಳ್ಯಾರ ಅವ್ರ ಹೆಸರು ಹೇಳತಾಳ, ಹೇಳ ಯಾರ್ ಹೇಳ್ಯಾರ?
ಸುಂದರವ್ವ, ಹೊಟ್ಟಿಗೆ ಅನ್ನ ತಿತ್ತಿ ಏನು ಹೇಸಿಗೆ ತಿತ್ತೀವ್ ನೀ? ಆ ಆಗು ಕಲ್ಯಾಣ ಕಾರ್ಯ ಆಗಲಿ ಅಂತೇಳಿ ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡತ್ ಹೇಳ್ತಾರ. ಇವತ್ತ ಮದುವೆ ಮುರ್ಸಿಟ್ಟಿ ನಂಬದ ಜೀವನದಾಗ ಏನ್ ಸುಖ ಕಂಡೀನಿ? ಆ
ರಾಮಪ್ಪ ಬಾಯಿ ತಳ್ಕೊಂಡ್ ಮಾತಾಡ. ಗಂಡ ಸತ್ತೈಕಿ ಗಂಡ ಸತ್ತೈಕಿ ಅಂತ ಬಾಯಿ ಮಾತಿಗೋಯ್ ಮತ್ತಿ ದೇವ್ರ ಕರ್ಕೊಂಡಾನು ಹೋಗ್ಯಾನ. ಆ ಯಾಕ ಬಾಳ್ ಮಾತಾಡಕತ್ತೈತಿ? ಏನತ್ತೈತಿ ನಿನ್ ಮೇಯಾಗ?
ನೀ ಮಾಡಿದ ಕರ್ಮಕ್ಕ ನಿನ್ ಗಂಡ ಸತ್ ಹೋಗ್ಯಾನ, ನಿನ್ ಶಾಪ ನಿನ್ ಗಂಡಕ್ ತಟ್ಟೈತಿ, ಸತ್ ಹೋಗೈತೆ ಅದ.
ನಮ್ಮ ತಂಗಿ ನಡವಳಿಕೆ ಸರಿ ಇಲ್ಲತ್ತ, ಗುಣದಾಗ ಸುದ್ದಿಲ್ಲತ್ತ, ಏನು ನೋಡಿದಿ ವಾಕ್ಯದ ಅಂತದ ಹೇಳ.
ನಿಮ್ಮ ತಂಗಿ ಉಸಾಬ್ರಿ ನಾ ಯಾಕೆ ಮಾಡ್ಲಪ್ಪ? ಇದು ಕರ್ಮದ ಕತಿಲ್ಲ. ಯಾರೇನ ಅಣ್ಣ ಅಂತ ಕಲ್ಸ್ಯಾರ? ನೀನ ಬಂದದೆ ಮಂದಿ ಮಾತು ಕೇಳಿ ನನ್ ಕೂಡ ಜಗಳಕ್ಕ ಜಗಳದ ಸಿಕ್ಕತ್ತಿಲ್ಲ ನಿಮಗೆ ಅಡ್ಡಕ್ಕೂ ಅಣ್ಣ ತಂಗಿಗೆ. ಹೋಗಿ ಹರ್ಯಾರ.
ಸುಂದರವ್ವ, ಆರ್ ಹಡದವ್ರ ಮುಂದೆ ಮೂರ್ ಹಡದಕ್ಕೆ ಮುರುಕು ಮಾಡಿದಂಗ ಮಾತಾಡಕ್ ಹೋಗಬೇಡ. ಫೋನ್ ಹಚ್ಚಿ ನೀನ ಹೇಳಿದತ್ತಲ್ಲ ನಮ್ಮ ತಂಗಿ ನಡವಳಿಕೆ ಸರಿ ಇಲ್ಲತ್ತ.
ನಾ ಹೇಳೇನತ್ತ? ಯಾ ಬಡೆ ಹೇಳ್ದ, ಯಾ ಕುರ್ಸಲ ಹೇಳ್ಯಾನ? ಕರ್ಕೊಂಡ್ ಬಾ ಅವ್ನ ಚಪ್ಪಲ್ ಹಿರಿಯಂಗ್ ಬಡಿತಾನ ಮುಡ್ದಾರ ನನ್ನ ಹಾಟ್ಯಾನ. ಮಂದಿ ಮತ್ತೆ ಓಡಿ ಬಂದ್ಯಾ? ನಾವ್ ಹೇಳ್ದತ್ತ ಇವ್ ಬಂದಾನಿಲ್ಲ ನನ್ನ ಮನೆಗೆ. ತಗೊಂಡ್ ಬಾ ಅವ್ನು ಮುಡ್ದಾರ ನನ್ನ ಹಾಟ್ಯಾನ. ಅವನ ಹಗ್ಗದ ಬಾಯನ ಚಪ್ಪಲಿ ತುರುಕಲಿ ಬಾಯಾಗ ಇಟ್ಟು ಕಳಿಸ್ತಾನ ಅವ್ನ ಚಪ್ಪಲ್.
ಸುಂದರವ್ವ, ಗಂಟ್ಲ ಹರ್ಕೋಕ್ ಹೋಗಬ್ಯಾಡ, ಚಪ್ಪಲೆ ಬಡಿತನಂದಿಲ್ಲೋ? ಹೆಸರು ಹೇಳಿದ್ರ ನೀ ಹೇಳಿದತ್ತ ನಿಮ್ಮ ತಮ್ಮನ ಹೇಳ್ಯಾನ.
ಏನ ಹತ್ತು ಜೋಡ್ ಚಪ್ಪಲಿ ಇಟ್ ಕೇಳ್ತೇವ, ಇಪ್ಪತ್ತು ಜೋಡ್ ಚಪ್ಪಲಿ ಇಟ್ ಕೇಳ್ತೇವ ಕೇಳ.
ಅಡಿ ಚಪ್ಪಲೆ.
ಹೊಡಿ ಚಪ್ಪಲಿ.
ಹೌದನೋ ರಾಮ? ಆ ಆ ಯೋ ನೀನ ಹೇಳಿದೆ ಅದಕ್ಕ ನಾ ಹೊಕ್ಕನ, ಅದಕ್ಕ ಹೊಕ್ಕನ ಕುರ್ಸಾರಿ ನನ್ನ ಹಾಟೆ.
ಯಾರ್ ಬಾಳೆ ವಾಟಾಳ್ ಮಾಡ್ಬೇಕತ್ತಾಳಿಕಿ? ಆ?
ಯಾಕ ಎದಕ್ಕೆ ಬಡ್ಯಾಕತ್ತದಿ?
ಆ ಮತ್ ನೀನ ಹೇಳಿದ್ಯತ್ತ.
ಗಪ್ಪರಿ ಇಲ್ಲ.
ಆ?
ಏವ ನಾ ಯಾಕೆ ಹೇಳಿ? ನಾ ಏನ್ ಹೇಳಿಲ್ವ ಅವ್ರ ಮುಂದೆ? ನೀ ಯಾಕೆ ನನ್ನ ಬಡಿಯಾಕತ್ತಿದಿ? ಸಮಾಧಾನ ತಗೊಂಡಿಟ್ಟು ಸುಳ್ಳು ಎದಕ್ಕೆ ಬಡಿತಿ?
ರಾಮಣ್ಣ, ನಮ್ಮ ತಮ್ಮ ಹೇಳಿಲ್ಲತ್ತ ಏನ್ ಸಣ್ಣ ಮೈ ನುಸಾಕತೈತೆ ನಿಮಗ ಅಣ್ಣ ತಂಗಿದ? ಆ ಮತ್ ನಮ್ ತಮ್ಮ ಹೇಳಕ ನಮ್ ತಮ್ಮನ ಹೆಸರು ಹೇಳಾಕತ್ತೇರಿ.
ಏಯ್, ಇದೀಗ ನಮ್ಮ ಮನೆಗೆ ಬಂದಾಗ ಹೇಳಿದಿಲ್ಲ, ನಮ್ಮ ಅಕ್ಕನ ಫೋನ್ ಹಚ್ಚಿ ಹೇಳ್ಯಾಳತ್ತ. ಈಗ ಮತ್ತೆ ಅಕ್ಕನ ಮುಂದ್ ಸಾಚೆ ಆಗಕ್ ಹೊಂಟಿಯನ?
ಎನ್ನ
ಕುಂಡ್ಯಾಗಿನ ಮೇವು ತೆಗಿತನ ಹೇಳಿ ನಿಮ್ಮ ಅಕ್ಕಗ.
ಹಿಂಗಾರ ಬಾಯ್ ಬಿಡಂಗಿಲ್ಲ ಇವ್ರ. ಇಬ್ರು ಅಣ್ಣ ತಂಗಿ ಹದ್ರಿಲ್ಲ ಇವ್ರ. ಮನಿ ಮಸೂತಿ ಮಾಡಾರ್ದಾರ, ಊರ್ ಗುರಿ ಹಚ್ಚಿ ನೀರ್ ಗೆಡ್ತಾಕು ಜಾತಿ ಅವ್ರದಾರ ಇವ್ರ. ಅಣ್ಣ ತಂಗಿ ಬಡಿಗೆ ತಂದು ಕೊಡ್ದ ತಿರ್ವ್ಯಾಡಿ ಗಜ್ಜಾಕ ಇವ್ರನ್ನ.
ಹಿಂಗ ಮಾಡಿ ಎಷ್ಟು ಮಂದಿ ಹೆಣ್ಮಕ್ಳನ್ನ ಜೀವನ ಹಾಳು ಮಾಡ್ಯಾರೇನೋ.
ಅವಾಗ ಬಾಯ್ ಬಿಡ್ತಾರ.
ಏಯ್ ಕರೆ ಹೇಳ.
ಅಕ್ಕ, ನೀನ ಹೇಳಿಲ್ಲ ಅಲ್ಲಿ ಆ ಹುಡುಗಿದು ನಡವಳಿಕೆ ಸರಿ ಇಲ್ಲ, ಆಕಿನ ಮಾಡ್ಕೋಬ್ಯಾಡ್ರಿ ಅಂತ ಹೇಳ್ಕೊಂಡು ಹೇಳಿಲ್ಲ ನೀನ? ಅದಕ್ಕ ನಾ ಹಿಂಗ ತಿಳ್ಕೊಂಡು ಅವ್ರ ಮುಂದೆ ಹೇಳುವ.
ನಿನ್ನ ಬಾಯಣ ಚಪ್ಪಲಿ ತುರುಕದಿ ಹೇಳಕ್ ಹೊತ್ಕೊಳತ್ತಿದ್ಯಾನ? ಆ ಇದಕ್ಕ ಪಾಜಿಲ್ ಮಾಡಕ್ ಹೋಗಿ.
ಹೊಡಿಬೇಡವ, ಎದಕ್ಕೆ ಬಡಿತಿ ಸುಳ್ಳ?
ಏ ಸುಂದ್ರವ, ತಪ್ಪು ಮಾಡಿ ತಪ್ಪಿಸ್ಕೋ ಸಂಬಂಧ ಸೊಟ ಸೊಟ ಅವನು ಬಡದ್ರ ಏನ್ ಬರ್ತೈತೇನ? ಆ ಎದಕ್ ಹೇಳಿದಿವ ನಮ್ಮ ತಂಗಿದ ಏನ್ ನೋಡಿದಿ ಅಂತದ?
ನಾ ಹೇಳಿದ ಕರೆ ರಾಮಣ್ಣ, ನಮ್ಮ ತಮ್ಮ ಈಕಿ ಮ್ಯಾಲ ಮನಸ್ ಮಾಡಿದ್ದ, ನೀ ಬ್ಯಾರೆದ್ ಕಡೆ ಮದ್ವಿ ಮಾಡಿ ಕೊಡಾಕ್ ಹೋದಿ, ಸುದ್ದಿ ಐತು ಉರ್ಲ್ ಹಾಕೊಳಕ್ ಹೋಗಿದ್ದ. ಇನ್ ನನ್ ಮಾ ತಮ್ಮ ಕೊಡ್ದಿಲ್ಲ ಬಾ ತಂದ, ಅದಕ್ಕ ನಾ ಅವ್ರಿಗೆ ಫೋನ್ ಹಚ್ಚಿ ಹೇಳೇನಪ್ಪ ರಾಮಣ್ಣ.
ಹೌದ್ರಿ ರಾಮಣ್ಣ ಅವ್ರ, ಯಾಕಂದ್ರ ನಿಮ್ ತಂಗಿ ಮ್ಯಾಲ ಬಾಳ ದಿವ್ಸದಿಂದ ನಂದ್ ಆಸೆ ಐತ್ರಿ ಈಕಿನ ಮದ್ವೆ ಆಗ್ಬೇಕಂತ ಹೇಳ್ಕರಿಂದ. ಆದ್ರ ನೀವ ನಮಗ ಕೊಡುದಿಲ್ಲ ಹಂಗ ಹಿಂಗ ಅನ್ನತ್ಲಿ ಎಲ್ಲಿದ ಹೇಳಿ ಬ್ಯಾಡ ಅಂತ ನಾನ ಉರ್ಲಾಕೊಂಡ್ ಸಾಯ್ಬೇಕಂತ ಹೇಳಿ ಹೋಗಿನ್ರಿ. ನಮ್ಮ ಅಕ್ಕ ಎಲ್ಲಿ ರಗಡ್ ಹೆಣ್ಣು ಸಿಗ್ತಾವ ಬಾ ಮಾಡ್ನೋ ಅಂತ ಹೇಳಿ ಕರ್ಕೊಂಬಲ್ರಿ ನಾನು.
ಅಲ್ಲೋ, ನೀ ನಮ್ಮ ತಂಗಿ ಮೇಲೆ ಮನಸ್ಸು ಮಾಡ್ಯದಿ? ಅಲ್ಲೋ, ಮನಸ್ಸು ಮಾಡಿದ ಕರೆ ಇತ್ತಂದ್ರ ನಾ ನಿಮ್ಮ ತಂಗಿನ ಮದುವೆ ಹಾಕನತ್ ಒಂದ್ ದಿವ್ಸರ ಬಾಯ್ ಬಿಟ್ಟು ಹೇಳೇನ? ನೀ ಹೇಳೇನವ? ಆ ಹಿಂದೆ ನಿಂತ ಬೆನ್ನಾಗ ಚೂರಿ ಹಾಕು ಕೆಲಸ ಮಾಡಾಕ್ತಾರೇನ? ಆ ಸತ್ ಏನ್ ಸಾಧಸ ಮೊದಲೇ ಹುಚ್ಚಮಂಗ್ರಿ, ಬದುಕಿನೊಳಗ ಇದ್ದ ಜಯಿಸಬೇಕ. ಆ ಹಗ್ಗ ತಗೊಂಡ್ ಗಿಡಕ್ ಹೋಗೋ ಬದಲ ನಮ್ಮ ಮನೆಗೆ ಬರ್ಬೇಕಾಗಿತ್ತು. ನಿಮ್ಮ ತಂಗಿನ ಮದುವೆ ಹಾಕಣ್ರಿ ಅಂತೇಳಿ ಅದನ್ನೆಲ್ಲಾ ಬಿಟ್ಟು ಕಿಶಿಂದ ನಡೀತಿ ಸರಿ ಇಲ್ಲ, ಆಕಿ ಗುಣ ಸರಿ ಇಲ್ಲ ಅಂತೇಳಿ ಇನ್ನೊಬ್ಬರ ಮುಂದೆ ಹೇಳಿ ನಮ್ಮ ಮರ್ಯಾದೆ ಕಳಿಬೇಕಂತ ಮಾಡ್ಯಾರೇನ? ಆ
ಹಿಂಗ್ ಹೇಳ್ರ ಏನಾಕತಿ? ಆ ಇನ್ನೊಮ್ಮೆ ಈ ಊರ ಹೆಣ್ಗಂಡ್ ಆಗಂಗಿಲ್ಲ, ಅದನ್ನ ವಿಚಾರ ಮಾಡ್ಯಾರ ನೀವು? ಮತ್ತಾರ ಬರಂಗಿಲ್ಲ ಇಲ್ಲಿ ಹೆಣ್ಗಂಡ್ ಕೊಡ್ರಿ ಬೀಗ್ತಾನ ಆಗುದಿಲ್ಲ. ಆ ಊರ್ ಸರಿ ಇಲ್ಲತ್ತ, ನಡವಳಕ್ ಸರಿ ಇಲ್ಲತ್ತ, ಹೆಣ್ಣುಗಳು ಕೆಟ್ಟಾವತ್ತ ಅತಾರ ಹಿಂಗತಾರ ನೋಡ.
ಅದಕ್ಕೆ ಹೇಳ್ತನು, ಈ ಕೆಲಸ ಇನ್ನೊಮ್ಮೆ ಮಾಡಕ್ ಹೋಗ್ಬೇಡ್ರಿ ತಂಗಿ.
ಆ
ಸುಳ್ಳಾಗಿದ್ದು ಭಾಳ ಚಲೋ ಆತ. ಆ ಬುತ್ತಿ ಕಟ್ಕೊಂಡ ಬ್ಯಾರೆ ಊರಿಗೆ ಹೋಗಂಗಿಲ್ಲ, ಬಚ್ಚಾರ್ಜ್ ಇಲ್ಲ, ಅಂಗೈಯಾಗ ಬೆಣ್ಣೆ ಇಟ್ಕೊಂಡ ಮಂದಿ ಮನಿ ತುಪ್ಪಕ್ಕೆ ಹೋದಂಗ ಆಕಿತ್ ನಮ್ಮ ಜೀವನ.
ಹ್ಮ್.
ಅದಕ್ಕೋಸ್ಕರ ನೋಡುವ, ನೀನು ಇನ್ನೊಬ್ರಿಗೆ ಸುಳ್ಳು ಹೇಳಬೇಡ, ನೀನು ಉರ್ಲಾಕೊಂಡು ಹಾಕಿ ಸಾಯ್ಬೇಡ ತಂಗಿ. ನೀನು ಇವನು ಮದುವೆ ಹಾಕಿಲ್ಲೋ?
ಹ್ಞೂ ಅಣ್ಣ, ನಿನ್ನ ಮನಸ್ಸು ಹೆಂಗೈತಿ ಹಂಗೆ ಅಣ್ಣ.
ನೋಡು, ಇಲ್ಲೇ ಐತಿ. ತಿಳಿದು ನೋಡ್ರ ಹಾಲಿನಂಗೆ ಬೆಳ್ಳಗೈತಿ, ತಿಳ್ಕೊಲಿದ್ರ ಎಲ್ಲ ಕಣ್ಣಿ ಕತ್ತಲಾಗೆ ಕಾಣಿಸ್ತೈತಿ.
ನೋಡ್ರಿ, ನಾನು ಕೇಳ್ಬೇಕ ನೀ ನಿಮ್ಮ ಸಲಾಗಿ ಅಂಜಿಕೆರಿಂದ ನಾನ ಬ್ಯಾಡ ಅಂತ ಹೇಳಿ ಸುಮ್ ಗಪ್ ಗಪ್ ಕೂತೀನ್ರಿ. ಅದಕ್ಕಾಗಿ ಹಿಂಗಾಗಿದ್ರಿ ಇದೆಲ್ಲ.
ಆಯ್ತಲ್ಲ,
ಇಲ್ಲೇ ಮದ್ವೆ ಆಗಿದ್ನಿ ಅಂದ್ರ ಅಣ್ಣನು ಕಣ್ಣು ಮುಂದಿರ್ತಾನ. ಎದ್ರ ಎದ್ರಪ್ನ ಅಣ್ಣನ ಮೋತಿ ನೋಡ್ಬೋದು, ತಂಗಿ ಮೋತಿ ಅಣ್ಣ ನೋಡ್ಬೋದು. ಬ್ಯಾರೆಯವ್ರಿಗೆ ಹೋದ್ರ ಜೀವ ನೆನಸ್ತೈತಿ ಅಣ್ಣ. ನಾನು ಪ್ರೀತಿ ಅಣ್ಣ, ನೀ ಇಲ್ಲೇ ಮದ್ವೆ ಆಗಿ ನಿನ್ನ ಕಣ್ಣು ಮುಂದೆ ಬಾಳೆ ಮಾಡ್ತೀನಪ್ಪ.
ಕೇಳ್ದೇನ? ಹಾ,
ಏ, ಅಕ್ಕ, ಇದಕ್ಕೇನಂತೀನಿ ನೀನು?
ನಂದು ಹ್ಞೂ ಅಪ್ಪ, ಮಾಡ್ಕೋ ಯವ್ವ ನೀನು. ಹ್ಞೂ ಬಾ.
ಮತ್ತೇನ ತಡ ಮಾಡೋದು ಬೇಡ. ಇವತ್ತು ಮುಹೂರ್ತ ಚಲೋ ಐತೆ ಅಂತ ಹೇಳ್ಯಾರು. ಸಂತೆ ಮಾಡ್ಕೊಂಡ್ ಬಂದು ಇವತ್ತ ಮದ್ವೆ ಮಾಡಿ ಮುಗಿಸಿಬಿಡುನು ರೀ.